ಓಂ ಶ್ರೀ ಸಿದ್ದೇಶ್ವರ ಟ್ರೇಡರ್ಸ್ ಮದಭಾವಿ, ಅದರ ಪ್ರೊಪ್ರೈಟರಾದ ನಾನು ಪ್ರಕಾಶ್ ಮಗ್ದುಮ್. ಎರಡು ಸಾವಿರದ ಹದಿನೇಳರಿಂದ ಅಲ್ಟ್ರಾಟೆಕ್ ಸಿಮೆಂಟ್ ಅನ್ನು ಪ್ರಾರಂಭ ಮಾಡಿದೆ. ಆ, ಚಿಕ್ಕದಾಗಿ ಪ್ರಾರಂಭ ಮಾಡಿದಂಥ ನನ್ನ ಬಿಸ್ನೆಸ್ಸು ಇವತ್ತು ಅಲ್ಟ್ರಾಟೆಕ್ ಗ್ರೂಪದ ಯು ಬಿ ಎಸ್ ಅಂತ ಹೇಳಿ ಒಂದು ಕೌಂಟರ್ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ ಎಂಬತ್ತು ಕಂಪ್ನಿಗಳಿವೆ. ಎಂಬತ್ತು ಕಂಪ್ನಿಗಳದ ಒಂದು ಡೀಲರ್ಶಿಪ್ ಯಾವ ರೀತಿ ಇರ್ತದಲ್ಲ ಒಂದು ಕಂಪ್ನಿದು, ಅದೇ ರೀತಿ ಎಂಬತ್ತು ಕಂಪ್ನಿಗಳದ ಡೀಲರ್ಶಿಪ್ಪನ್ನು ನನಗೆ ಇವತ್ತು ಕೊಟ್ಟಿದ್ದಾರೆ. ಅದರಲ್ಲಿ ಬಿರ್ಲಾ ವೈಟ್ ವಾಲ್ಪುಟ್ಟಿ, ಅದ್ರ ಜೊತೆಗೆ ಬಿರ್ಲಾ ಅದರದ್ದೇ ಆದಂಥ ಬಿರ್ಲಾ ಓಪಸ್ ಕಲರು, ಸುಪ್ರೀಂ ಪೈಪು, ಹಿಗಾರ್ಡ್ ವೈರಿಂಗ್, ಎಲೆಕ್ಟ್ರಿಕಲ್ ಮಟೀರಿಯಲ್ಸು, ಸಿರಾ ಮತ್ತು ಚಾರ್ಮಿನಾರ್, ಈಗ ಅಲ್ಟ್ರಾಟೆಕ್ ಕಂಪ್ನಿಯವ್ರದ್ದೊಂದು ಗ್ರೂಪ್ ಮಾಡಿಕೊಂಡಿದ್ದಾರೆ. ಅವೆಲ್ಲ ಗ್ರೂಪದ ಒಂದು ಅಲ್ಟ್ರಾಟೆಕ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇವತ್ತಿನ ದಿವಸ ಆ ಒಂದು ಯು ಬಿ ಎಸ್ ಕೌಂಟ್ರ್ ಅಂತ ನಾನು ಸ್ಟಾರ್ಟ್ ಮಾಡಿದ್ದೇನೆ ಅಲ್ಟ್ರಾಟೆಕ್ ಕಂಪ್ನಿಯವರ ಸಹಾಯದಿಂದ. ಇದರಿಂದ ನಮಗೆ ತಾಲೂಕಾದಿಂದ ಹದಿನೈದು ಕಿಲೋಮೀಟರ್ ಅಷ್ಟು ಅಂತರದಲ್ಲಿರುವ ನಮ್ಮ ಗ್ರಾಮದ ಜನರಿಗೆ ಭಾಳಷ್ಟು ಅನುಕೂಲವಾಗುತ್ತದೆ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಕೂಡ ಕಡಿಮೆ ಆಗುತ್ತದೆ. ಹಾಗೂ ಇದು ಡೈರೆಕ್ಟ್ ಕಂಪ್ನಿ ಥ್ರೂ ಬಿಲ್ಲಿಂಗ್ ಆಗೋದ್ರಿಂದ ಜನರಿಗೆ ಕಡಿಮೆ ಬೆಲೆಯಲ್ಲಿ ಈ ವಸ್ತುಗಳು ಆ, ಸಿಗುತ್ತವೆ. ಇದರಿಂದ ಜನರಿಗೆ ಬಹಳಷ್ಟು ಅನುಕೂಲಕರವಾಗುತ್ತದೆ.
ಶ್ರೀ ಸಿದ್ದೇಶ್ವರ ಟ್ರೇಡರ್ಸ್ ಮುಖಾಂತರ ಮದಭಾವಿ ಗ್ರಾಮದಲ್ಲಿ ಅಲ್ಟ್ರಾಟೆಕ್ ಬಿಲ್ಡಿಂಗ್ ಸೊಲ್ಯೂಷನ್ ಒಂದು ಹೊಸ ಕೌಂಟರ್ದು ಇಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಅದರ ಬಗ್ಗೆ ಮಾಹಿತಿ ಜೊತೆಯಲ್ಲಿ ಕೆಲವು ನಮ್ಮ ಸಾಮಗ್ರಿ ಪ್ರದರ್ಶನ ಕೂಡ ಇಟ್ಕೊಂಡಿದ್ದೇವೆ. ಅದ್ರದ್ದು ಮಾಹಿತಿನ ಕೊಡ್ತಾ ಇದ್ದೇವೆ. ಸ್ಟಾರ್ಟಿಂಗ್ ಅಲ್ಟ್ರಾಟೆಕ್ ಸಿಮೆಂಟ್ ಕಂಪನಿ ಅದು ನಂಬರ್ ಒನ್ ಕಂಪನಿ ಸಿಮೆಂಟ್ ಕ್ಷೇತ್ರದಲ್ಲಿ. ಅದ್ರ ಜೊತೆಯಲ್ಲಿ ಸಿಮೆಂಟ್ ಜೊತೆಯಲ್ಲಿ ಸುಮಾರು ಸಾಮಗ್ರಿ ಕೂಡ ನಾವು ಇದು ಸ- ಸೌಲಭ್ಯ ಕೊಡ್ತೀವಿ ಕೊಡ್ತಾ ಇದ್ದೇವೆ. ಸ್ಟಾರ್ಟಿಂಗ್ ಸಿಮೆಂಟ್ ಆಗಲಿ, ಆರ್ ಎಮ್ ಸಿ ಆಗಲಿ, ಮೊಬೈಲ್ ಆಫ್ ಸರ್ವಿಸ್ ಆಗಲಿ, then ಸುಮಾರು ವಾಟರ್ ಪ್ರೂಫಿಂಗ್ ಸರ್ವಿಸಸ್ ಇದೆ, ವಾಟರ್ ಪ್ರೂಫಿಂಗ್ ಪ್ರಾಡಕ್ಟ್ಸ್ ಇದೆ, ಟೈಲ್ ಅಡೇಸಿವ್ಸ್ ಕೂಡ ಇದೆ. ರೀಸೆಂಟ್ಲಿ ನಾವು ಪೇಂಟ್ ಕೂಡ ಸ್ಟಾರ್ಟ್ ಮಾಡಿದ್ದೇವೆ, ಬಿರ್ಲಾ ಓಪಸ್. ಅದು ಕೂಡ ಈ ಒಂದು ಪ್ರದರ್ಶನದ ಮುಖಾಂತರ ಎಲ್ಲ ಗ್ರಾಹಕರಿಗೆ ನಾವು ಈ ಒಂದು ಮಾಹಿತಿ ಮತ್ತು ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಇದು ವಾಟರ್ ಪ್ರೂಫಿಂಗ್ಸ್ ಇರ್ಬೋದು, ಸ್ಟೀಲ್ಸ್ ಇರ್ಬೋದು, ಸುಪ್ರೀಂ ಪೈಪ್ಸ್ ಇರ್ಬೋದು, ಸ್ಯಾನಿಟರಿ ವೇರ್ಸ್ ಇರ್ಬೋದು. ಇದೊಂದು ವಿಗಾರ್ಡ್ ಇದೆ. ಜೊತೆಲಿ ಅಲ್ಟ್ರಾಟೆಕ್ ಟೈಲ್ ಅಡೇಸಿವ್ಸ್ ಕೂಡ ನಾವು ಕೊಡ್ತಾ ಇದ್ದೇವೆ. ವಾಟರ್ ಪ್ರೂಫಿಂಗ್ಸಲ್ಲಿ ಸುಮಾರು ವೆರೈಟಿ ಇದೆ. ಅದರಲ್ಲಿ ಇದೊಂದು ಮಾತ್ರ ಬಾತ್ರೂಮ್ ಕಿಟ್ ಕೂಡ. ಬಾತ್ರೂಮಲ್ಲಿ ಯಾಕಂದರೆ ರೀಸೆಂಟ್ ಟ್ರೆಂಡ್ ಇದೆ ಬಾತ್ರೂಮ್ ಮಾಸ್ಟರ್ ಬಾತ್ ಕಾನ್ಸೆಪ್ಟು. ಸೊ ಬಾತ್ರೂಮಲ್ಲಿ ಒಂದೇ ಒಂದು ಕಿಟ್ಟಲ್ಲಿ ಒಂದು ಐದಾರು ಪ್ರಾಡಕ್ಟ್ಗಳು ಒಂದು ಬಾತ್ರೂಮ್ ಬೇಕಾಗಿರೋದು ವಾಟರ್ ಪ್ರೂಫಿಂಗ್ಸ್ ಎಲ್ಲ ಮಾಡ್ಬೋದು. ಜೊತೆಯಲ್ಲಿ ಇದು ಟಾಪ್ ಸೀಲ್ ಅಂತ ರೂಫ್ ಟೆರಾಸ್ಗೆ ವಾಟರ್ ಪ್ರೂಫಿಂಗ್ ಮಾಡ್ಬೋದು. ಇದೊಂದು ಹೊಸ ರ್ಯಾಪಿಡ್, ಯಾಕಂದ್ರೆ ಟೈಲ್ಸ್ ಅನ್ನ ಫಿಕ್ಸ್ ಮಾಡಬೇಕಾದ್ರೆ ಸಿಮೆಂಟ್ ಕಾಂಕ್ರೀಟ್ ಮೇಲೆ, ಗಿಲಾವ್ ಮೇಲೆ ಮಾಡ್ಬೋದು. ಬಟ್ ಇದೊಂದು ರ್ಯಾಪಿಡ್ ಅಲ್ಟ್ರಾಟೆಕ್ ಟೈಲ್ಸ್ ಅಲ್ಲಿ ಏನಂದ್ರೆ ನೀವು ಪ್ಲೈವುಡ್ ಮಾಡ್ಬೋದು, ಗ್ಲಾಸ್ ಅಲ್ಲಿ ಮಾಡ್ಬೋದು, ಮೆಟಲ್ ಮೇಲೆ ಮಾಡ್ಬೋದು. ಈ ರೀತಿ ಟೈಲ್ ಅಡೆಸಿವ್ ಈ ರ್ಯಾಪಿಡ್ ಮುಖಾಂತರ ಕೂಡ ವಿದಿನ್ ಟೆನ್ ಮಿನಿಟ್ಸ್ ನಾವು ಫಿಕ್ಸ್ ಮಾಡ್ಬೋದು. ಇದೊಂದು S B R S B R ಇದು ಒಂದಿದೆ. ಸೊ ಇದು ಒಂದು ರಿಪೇರ್ ಪ್ರಾಡಕ್ಟು. ಹಳೆ ಮತ್ತು ಹೊಸ ಕಾಂಕ್ರೀಟ್ ಜಾಯಿಂಟ್ ಮಾಡ್ಬೋದು, ಕ್ರ್ಯಾಕ್ಸ್ ಮಾಡ್ಬೋದು, what basic water proofing ಮಾಡ್ಬೋದು, ಮಲ್ಟಿಪರ್ಪಸ್ ಇದು ಎಸ್ ಬಿ ಆರ್ ಇದೆ. ರೀಸೆಂಟ್ ನಿಮಗೆ ಗೊತ್ತಿರಬೇಕು, ಯಾಕಂದರೆ ಸ್ಯಾಂಡ್ ಅವೈಲೇಬಿಲಿಟಿ ಕಡಿಮೆ ಇದೆ. Sand availability as per Supreme Court law ಪ್ರಕಾರ ರಿವರ್ ಸ್ಯಾಂಡ್ ಸಿಗ್ತಾ ಇಲ್ಲ. ಸೊ ಎಮ್ ಸ್ಯಾಂಡ್ ಫಿಲ್ಟರ್ ಸ್ಯಾಂಡಲ್ಲಿ ಏನಾಗ್ತಾ ಇದೆ, ನಮ್ಮ ಕಾಂಕ್ರೀಟ್ ಚೆನ್ನಾಗಿ ಮಿಕ್ಸ್ ಆಗ್ತಾ ಇಲ್ಲ. ಅದಕ್ಕೆ ನಾವು UltraTech weather board two hundred ಈ ಒಂದು ಕಾಂಕ್ರೀಟ್ ಮತ್ತು ಗಿಲಾ ಪರ್ಪಸ್ ಲಿಕ್ವಿಡ್ ಮಾಡಿದ್ದೇವೆ. ಸ್ಯಾನಿಟರಿ ಇದು ಒಂದು P V C, C P V C ಮತ್ತು ಸುಮಾರು ಫಿಟ್ಟಿಂಗ್ಸ್ ಇದೆ. ಇದು ಒಂದು ಅಲ್ಟ್ರಾಟೆಕ್ ಬಿಲ್ಡಿಂಗ್ ಸೊಲ್ಯೂಷನ್ ಮುಖಾಂತರ ಕೊಡ್ತಾ ಇದ್ದೇವೆ. Recent last year Birla Opus finishing product, Birla white putty ಇದೆ, ವಾಲ್ಕೇರ್ ಪುಟ್ಟಿ ಇದೆ, ಟೆಕ್ಸ್ಚರ್ ಇದೆ. ಜೊತೆಲಿ finishing product with Birla Opus paint ಮುಖಾಂತರ ಕೂಡ ನಾವು ಕೊಡ್ತಾ ಇದ್ದೀವಿ. ಎಲ್ಲ ಪದಾರ್ಥಗಳು ನಾವು ಅಲ್ಟ್ರಾಟೆಕ್ ಶ್ರೀ ಓಂ ಶ್ರೀ ಸಿದ್ದೇಶ್ವರ ಟ್ರೇಡರ್ಸ್ ಒಂದು ಅಲ್ಟ್ರಾಟೆಕ್ ಬಿಲ್ಡಿಂಗ್ ಸೊಲ್ಯೂಷನ್ ಮುಖಾಂತರ ನಾವು ಮದಭಾವಿ ಗ್ರಾಮಕ್ಕೆ ನಾವು ಕೊಡ್ತಾ ಇದ್ದೀವಿ. Thank you.